ಇವ್ರೇನಪ್ಪ ಇಟ್ಟು ಸೀರಿಯಸ್ ಆಗಿ ಅವ ಮಗಳು ಕೂತು ಇಟ್ಟು ಸೀರಿಯಸ್ ಆಗಿ ನೋಡ್ತಾರ? ಥೋ ತೋ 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 ತೋ, ಏನ್ ಸೀರಿಯಲ್ ನೋಡ್ತಿರೋ ಏನ್ ಸುದ್ದ. ತಾ ಸಿನಿಮಾ ಹಚ್ಚ. ಬರೇ ಸೀರಿಯಲ್ ನೋಡ್ತಾರೆ, ಸೀರಿಯಲ್ ಸಿನಿಮಾ ಹಚ್ತೀನಿ ನಿಂದ್ರ ಸದ್.
ನಾವ್ ಸೀರಿಯಲ್ ನೋಡ್ಕೊತಿದ್ದೇವೆ ಇಲ್ಲಿ.
ಸಿನಿಮಾ ಹಚ್ಚ, ಆಮೇಲೆ ಸೀರಿಯಲ್ ನೋಡ್ತಿ. ಸಿನಿಮಾ ಹಚ್ಚ.
ಸೀರಿಯಲ್ ಮುಗಿಲ್ರಿ.
ಸಿನಿಮಾ ಹಚ್ಚು.
ಸೀರಿಯಲ್ ಮುಗಿಯ ನೋಡ್ರಿ, ಸಿನಿಮಾರೇ ನೋಡ್ರಿ, ಏನಾರ ನೋಡ್ರಿ.
ನೋಡ್ರಿ, ಒಬ್ಬ ಮಗಳು ಇಬ್ರು ಕೂತು ಸೀರಿಯಲ್ ನೋಡಿ, ಸೀರಿಯಲ್ ಈ ಸೀರಿಯಲ್ ಈ ಈ ತಳಕೆ ಟಿವಿನ ಬಂದ್ ಮಾಡ್ತೀನಿ ನಾನು. ನೋಡ್ತೀನಿ ನೋಡ್ತೀನಿ ನಾನು. ಬರೇ ತಾಯಿ ಮಗಳು ಕೂತು ಬರೇ ಸೀರಿಯಲ್ ನೋಡ್ತಾರ.
ಬಂದ್ ಮಾಡ್ರಿ ಟಿವಿ, ಬಂದ್ ಮಾಡ್ರಿ ನೋಡ್ರಿ.
ಪಪ್ಪ, ಬಂದ್ ಮಾಡ್ತೀವಿ, ಹ್ಯಾಂಗ್ ಬಂದ್ ಮಾಡ್ತಿ?
ಅಂತ ಸೀರಿಯಲ್ ನೋಡೋ ಮಂದಿ ನೋಡಿ ನಾ ಇಂಥಾರ ನೋಡಿಲ್ಲಪ್ಪ. ನೋಡಿ, ಸೀರಿಯಲ್ ದಶಿನ ಜೀವನ ನೋಡಿ ಹಂಗ್ ಕಾಣ್ತಾರಪ್ಪ ಈಗ ಮಂದಿ. ಏನ್ ಅವ್ವ ಮಗಳು ಸೀರಿಯಲ್ ನೋಡ್ತಾರ ಏನ್ ಸುದ್ದಿ ಬರಪ್ಪ. ಡೇಂಜರ್ ಅದ ಅವ್ವ ಮಗಳು ಕಲ್ತು.